ಧರ್ಮಸ್ಥಳದಲ್ಲಿ ಮತ್ತೊಂದು ಕೇಸ್ ಅನನ್ಯ ಭಟ್ ಎಂಬ ಯುವತಿ ಎರಡ್ ಸಾವಿರದ ಮೂರರಲ್ಲಿ ಧರ್ಮಸ್ಥಳಕ್ಕೆ ಪ್ರವಾಸಕ್ಕೆಂದು ಭೇಟಿ ನೀಡಿದ ಸಂದರ್ಭದಲ್ಲಿ ಕಾಣೆಯಾಗಿರುತ್ತಾರೆ ಅದಾದ ಮೇಲೆ ಅವರ ತಾಯಿ ಧರ್ಮಸ್ಥಳದ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ ಪೊಲೀಸರು ದೂರು ಸ್ವೀಕರಿಸಲು ನಿರಾಕರಿಸುತ್ತಾರೆ ಆ ತಾಯಿ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ಬಳಿಯೂ ಕೂಡ ಹೋಗಿರುತ್ತಾರೆ ಅಲ್ಲಿಯೂ ಕೂಡ ಉತ್ತಮ ಪ್ರತಿಕ್ರಿಯೆ ಆಗಿತ್ತು ಅಲ್ಲಿಂದ ಬಂದಮೇಲೆ ಅವಳನ್ನು ಹುಡುಕಿದೆ ಹುಡುಕಿದವಾಗ ಅವಳು ಸಿಗಲಿಲ್ಲ ಹಾಗಾಗಿ ಅವಳನ್ನು ಕೇಳಿದೆ ನಾನು ಬೆಳ್ತಂಗಡಿ ಸ್ಟೇಷನಿಗೆ ಹೋಗಿ ಕೇಳಿದವಾಗ ಅವರು ಹೇಳಿದರು ನಮ್ಮ ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕೇಳಿದವಾಗ ಅವಾಗ ಧರ್ಮಸ್ಥಳ ಸ್ಟೇಷನ್ ಇರಲಿಲ್ಲ ಬೆಳ್ತಂಗಡಿ ಸ್ಟೇಷನ್ ಇದ್ದಿದ್ದು ಅವಾಗ ಕೇಳಿದವಾಗ ಹೇಳಿದರು ನಮಗೇನು ಮಿಸ್ಸಿಂಗ್ ಆಗಿದ್ದರೆ ನೀವು ಹುಡ್ಕೋ ಹೋಗಮ್ಮ ಯಾವನ ಜೊತೆಗೆ ಹೋಗಿರ್ಬೋದು ಹುಡುಕಮ್ಮ ನಮಗೇನು ಅದೇ ಕೆಲಸನಾ ಅಂತ ಹೇಳಿ ನಮಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನು ಕಳಿಸಿದ್ರು ಅಲ್ಲಿಂದ ವಾಪಸ್ ನಾನು ಧರ್ಮಸ್ಥಳಕ್ಕೆ ಹೋದೆ ಧರ್ಮಸ್ಥಳಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆಯವರನ್ನು ಕೇಳಿದವಾಗ ಅವರು ಅದನ್ನೇ ಹೇಳಿದರು ನಾವೇನು ಹುಡುಕಿಕೊಂಡಿರೋಕ್ಕಾಗುತ್ತಾ ಅಂತ ಹೇಳಿದರು ಹೋಗಮ್ಮ ಹುಡುಕು ಎಲ್ಲಾದರೂ ಇದ್ದರೆ ಇಲ್ಲ ಯಾವನ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ನಿನ್ನ ಕುಳಿತುಕೊಂಡಿದ್ದೆ ಕುಳಿತುಕೊಂಡಿದ್ದಾವಾಗ ಯಾರೋ ನಾಲ್ಕು ಜನ ಬಂದ್ಕೊಂಡು ನನ್ನನ್ನು ಹೇಳ್ಕೊಂಡು ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡು ರೂಮ್ ಒಳಗಡೆ ಕೂದ ಹಾಕಿಬಿಟ್ಟು ಅಲ್ಲಿಯಿಂದ ನಾನು ಬೆಳಗ್ಗೆ ಐದು ಐದೂವರೆ ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು ಪ್ಲೇಸಲ್ಲಿ ಬಿಟ್ಟು ತಲೆಗೆ ಒಂದು ಹೊಡೆದಿದ್ದಾರೆ ಇಲ್ಲಿ ಮಾರ್ಕ್ ಇದೆ ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ ಕಟ್ಟಿ ಹಾಕಿರುವಂಥದ್ದು ಎರಡು ಕೈಯಲ್ಲೂ ಮಾರ್ಕ್ ಇದೆ ಕೈ ಬೆಂಡಾಗಿದೆ ಕೈ ನೋಡಿ ಬೇಕಾಗಿದೆ ಯಾರು ಯಾರು ಅಂತ ಗೊತ್ತಿಲ್ಲ ನನಗೆ ನನಗೆ ಆವಾಗಷ್ಟು ನಾನು ಇದು ಇರಲಿಲ್ಲ ಆಮೇಲೆ ಹೊಡೆದವಾಗ ನನಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದೀನಿ ಆಮೇಲೆ ಯಾರೂ ಅನಾಮಕ ವ್ಯಕ್ತಿ ನನ್ನನ್ನು ಕರ್ಕೊಂಡು ಬ್ಯಾಂಗ್ಳೂರಿಗೆ ಕರ್ಕೊಂಡು ಇಲ್ಲಿ ಆಗಲಿಲ್ಲ ಅಂತ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಿ ಹಾಕಿದ್ದಾರೆ ಅಂತ ನನಗೆ ನನಗೆ ಗೊತ್ತಿರಲಿಲ್ಲ ನಾನು ಎಚ್ಚರ ಬಂದಾಗ ನಾನು ಹೋಮಕ್ಕೆ ಹೋಗಿದ್ದೆ ಹೋಮಕ್ಕೆ ಹೋಗಿ ಎಚ್ಚರ ಬಂದಾಗ ನಾನು ಹಾಸ್ಪಿಟ್ಲಿಂದ ಇದ್ದೆ ಆ ಹಾಸ್ಪಿಟ್ಲಿಂದ ಹೊರಗಡೆ ಬಂದಮೇಲೆ ಇಂಥ ಹಾಸ್ಪಿಟ್ಲಲ್ಲಿ ನನ್ನನ್ನು ಇದು ಮಾಡಿದ್ದಾರೆ ಅಂತ ಆ ಪುಣ್ಯಾತ್ಮನೆಗೆ ನಾನು ಚಿರಋಣಿಯಾಗಿರ್ತೀನಿ ಎತ್ತೆತ್ತು ಬಂದಿದ್ದೀನಲ್ಲ ಅಕೋಮಾದಿಂದ ಅನ್ನುವಂತಹ ಒಂದು ಇದನ್ನು ನಾನು ಅಪುಣ್ಯಾತ್ಮನೆಗೆ ನಾನು ಯಾವತ್ತೂ ಕಿರೇರಣಿಯಾಗಿರ್ತೀನಿ ಎಸ್ ಬೇಡ ಈಗ ಮಕ್ಕಳು ಯಾರೊಟ್ಟಿಗೆಲ್ಲ ಹೋಗಿದ್ರು ಅವ್ರು ಫ್ರೆಂಡ್ಸ್ ಜೊತೆಗೆ ಹೋಗಿದ್ದರು ಅಷ್ಟೇ ಹ್ಞೂ ಅಷ್ಟೇ ಫ್ರೆಂಡ್ಸು ದೇವಸ್ಥಾನಕ್ಕೆ ಹೋಗಿದ್ರು ಅದರ ನಂತರ ಮಿಸ್ಸಿಂಗ್ ಆಗಿದ್ದಾರೆ ಈಗ ನೀವು ರಿಸ್ಕ್ ಏನು ನಾನು ಮೊನ್ನೆ ಬೆಳ್ತಂಗಡಿ ಬೆಳ್ತಂಗಡಿಗೆ ಇದರಲ್ಲಿ ಕೋರ್ಟಲ್ಲಿ ಈ ಅಸ್ಥಿಯನ್ನು ಇದು ಮಾಡುವಂಥ ಒಂದು ಇದನ್ನು ಅವರನ್ನು ಇದು ಮಾಡ್ಕೊಂಡು ಬಂದಿದ್ರಲ್ಲ ಕೋ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಲ್ಲ ಆವಾಗ ನೋಡಿದ ಅವಾಗ ನನಗೆ ಈಗ ಬಂದು ನಾನು ನನ್ನ ಏನಾದರೂ ನನ್ನ ಮಗಳಲ್ಲಿ ಅಸ್ಥಿಯಾಗಿ ಸಿಕ್ಕಿದರೆ ಏನಾದರೂ ಅವಳನ್ನು ನಾನು ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ನಾನು ಸಂಪ್ರದಾಯದಂತೆ ಅಂತ ಅವಳ ಅಸ್ಥಿ ಸಿಕ್ಕಿದ್ರೆ ಎಲ್ಲೇ ಆದರೂ ಡಿ ಎನ್ ಎ ಟೆಸ್ಟ್ ಮಾಡಿ ಏನಾದರೂ ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಅವಳನ್ನು ಸನಾತನ ಹಿಂದೂ ಬ್ರಾಹ್ಮಣ ಪ್ರ ಪ್ರಕಾರ ಸಂಪ್ರದಾಯದ ಪ್ರಕಾರ ಅವಳನ್ನು ಒಂದು ಅವಳ ಅಸ್ಥಿಯನ್ನು ತಗೊಂಡು ಹೋಗಿ ಅಸ್ಥಿ ಸಂಚಲನ ಮಾಡಿ ಅವಳನ್ನು ಇದು ಮಾಡಬೇಕು ಅವಳ ಆತ್ಮಕ್ಕೆ ಶಾಂತಿ ಕರ್ಮ ಕ್ರಿಯಾ ಕರ್ಮಗಳನ್ನು ಮಾಡಿ ಅವಳನ್ನು ಆತ್ಮಕ್ಕೆ ಮೋಕ್ಷ ಸಿಗಬೇಕು ಅಂತ ಹೇಳಿ ನಾನು ಕೇಳ್ಕೊಳಕ್ಕೆ ನಾನು ಇವರ ಹತ್ರ ಬಂದಿದ್ದೀನಿ ಜೊತೆಗೆ ಅಷ್ಟೇ ಅದೇ ಮಾತೆ ಆಡಿರೋದು ಇಷ್ಟು ವರ್ಷದ ನಾನು ಬಯದಿಂದ ಇದ್ದೆ ಸರ್ ನಾನು ಯಾವ ಇದರಲ್ಲೂ ನಾನು ಹೋಗಲಿಲ್ಲ ನನಗೆ ಯಾರೂ ಸಪೋರ್ಟ್ ಇಲ್ಲ ಇವಾಗ ನಾನು ಒಬ್ಬಳೇ ಇರೋದು ನನಗೆ ಯಾರೂ ಸಪೋರ್ಟ್ ಇಲ್ಲ ಯಾರೂ ಎಲ್ಲರಿಗೆ ಬಂದೂ ಇಲ್ಲ ಬಳಗ ಇಲ್ಲ ಇರುವ ಒಬ್ಬಳ ಮಗಳಲ್ಲೂ ಕಳ್ಕೊಂಡು ನೀವು ದಯವಿಟ್ಟು ಯೋಕರಿ ಕೇಳ್ಕೊಂಡಿದ್ದೀನಿ ಅಷ್ಟೇ ನೋ ಕಾಮೆಂಟಿ ಇದಕ್ಕಿಂತ ನಾನು ಏನು ಕೇಳೋಕ್ಕಾಗ್ತಾ ಇಲ್ಲ ಹೆಸರು ಓದ್ತಾ ಇದ್ದರು ಮೇಡಮ್ ಅವರು ಇಲ್ಲಿ ಮಣಿಪಾಲ್ ಮಣಿಪಾಲ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಆರು ತಿಂಗಳು ಆಗಿದೆ ಅಷ್ಟೇ ಸೇರಿ ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ ಅವಳು ಅವಳ ನಾನು ಇವತ್ತು ಕಷ್ಟ ಪಡಬೇಕಾಗಿರಲಿಲ್ಲ ಇವತ್ತು ಅವಳ ಆತ್ಮ ಕಾಡ್ತಾ ಇದೆ ಹಾಗಾಗಿ ಅವಳಿಗೊಂದು ಏನಾದರೂ ಇದರಿಂದ ಸಿಕ್ಕಿದ್ರೆ ಅವಳೆ ಸಿಕ್ಕಿದ್ರೆ ನನಗೆ ಹಾಂ ಅಲ್ಲ ಫಸ್ಟ್ ಇವರು ಏನಾಯ್ತು ಅಂದರೆ ಒಂದ್ ಮೊನ್ನೆ ಈಗ ಕೋರ್ಟಲ್ ಸ್ಟೇಟ್ಮೆಂಟ್ ಆಯಿತು ಒಂದು ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದಮೇಲೆ ಇವರು ನನ್ನನ್ನು ಕನ್ಸಲ್ಟ್ ಮಾಡಿದ್ರು ಹಿಂಗೆ ಈ ತರ ಧರ್ಮಸ್ಥಳ ನಡೀತಾ ಇದೆಯಲ್ಲ ನನ್ನ ಮಗದ್ದು ಈ ತರ ಇನ್ಸಿಡೆಂಟ್ ಆಗಿದೆ ನಾನು ಅಂದೆ ಆಸ್ ಪರ್ ದಿ ಲಾ ಏನಿದೆ ಅದ್ರ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತೆ ಕೊಡೋಣ ಅದ್ರ ಬಗ್ಗೆ ಕೇಳೋಣ ಅಂತ ಇವ್ರನ್ನ ಡಿಮ್ಯಾಂಡ್ ಏನಂತ ಹೇಳಿದ್ರೆ ಇವ್ರನ್ನ ಯಾರ ಮೇಲೆ ಏನೋ ಅವ್ರ ಹಾಕಿ ಇವ್ರ ಜಲ ಹಾಕಿ ಅಂತ ಏನು ಕೇಳ್ತಾರೆ ಇವ್ರು ಏನಂದರೆ ಯಾರೂ ಇಲ್ಲ ಇವರಿಗೆ ಅವರ ಮಗಳು ಈಗ ಏನಾರು ಇವ್ರು ಏನಾರು ಎಕ್ಸೂಮ್ ಮಾಡಿದ್ರೆ ಎಕ್ಸಿಬಿಷನ್ ಮಾಡಿದ್ರೆ ಎಲ್ಲರೂ ಅವ್ರ ಮಗಳು ಅಸ್ತಿ ಇವ್ರದ್ದು ಏನೇರು ಜೊತೆ ಮ್ಯಾಚ್ ಆಗೇನು ಸಿಕ್ಕಿದ್ರೆ ಅಷ್ಟಕ್ಕೆ ಅವರು ಅದೊಂದು ಅವರು ಶ್ರದ್ಧೆ ಎಲ್ಲ ಮಾಡಿಬಿಟ್ಟು ಒಂದು ವಯಸ್ಸಾಗಿದೆ ಇವ್ರಿಗೆ ಇವ್ರು ಯಾರೂ ಇಲ್ಲ ಅದಕ್ಕೆ ಅವ್ರ ಶಾದ ಎಲ್ಲ ಮಾಡಿಬಿಟ್ಟು ಒಂದು ನಾವು ನಾನು ಜೀವ ಬಿಡ್ತೀನಿ ಅನ್ನೋ ರೀತಿ ಇದಾರೆ ಅದಕ್ಕೋಸ್ಕರ ನಾವು ಎಸ್ ಪಿ ಸಾರ್ ಮೀಟ್ ಮಾಡಕ್ಕೆ ಬಂದ್ವಿ ಎಸ್ ಪಿ ಸರ್ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ ಅವರು ಅಷ್ಟು ಹೇಳಿದ್ದಾರೆ ಕ್ಲೀನಾಗಿ ಆ್ಯಾಸ ಬರ್ದಿಲ್ಲ ಏನು ಮಾಡ್ಬೋದು ಎಲ್ಲ ನಾ ಮಾಡ್ತೀನಿ ನಾನು ಲೀಗಲ್ ಒಪ್ ತೊಗೊಂಬಿಟ್ಟು ಏನು ಮಾಡ್ಬೋದು ಮಾಡ್ತೀನಿ ನಿಮ್ಮ ಡ್ಯೂಟಿ ಏನಿದೆ ನಿಮ್ಮ ರೈಟ್ಸ್ ಏನಿದೆ ಕಂಪ್ಲೇಂಟ್ ಕೊಡೋದು ಅದೇನಿದೆ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ರೆಸ್ಪಾನ್ಸ್ ಮಾಡಿದೆ ನಾವು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ಮಗಳು ಅವ್ರು ಎಮ್ ಬಿ ಬಿ ಎಸ್ ಓದ್ತಾ ಇದ್ದಂತೆ ಫಸ್ಟ್ ಇಯರಲ್ಲಿ ಅವರು ಇಲ್ಲೇನೋ ಇದು ಫ್ರೆಂಡ್ಸ್ಗಳ ಜೊತೆ ಬಂದಿರೋದು ನಮಸ್ಕಾರ ಮಿಸ್ಸಿಂಗ್ ಆದಾಗ ಅಲ್ಲಿ ಯಾರೋ ಫ್ರೆಂಡ್ಸು ಫೋನ್ ಮಾಡಿ ಇವರು ಕೋಲ್ಕತ್ತಾದಲ್ಲಿ ವರ್ಕ್ ಮಾಡ್ತಾಯಿದ್ರು ಅವಾಗ ಆಮೇಲೆ ಇಮಿಡಿಯೇಟ್ ಅವರು ಟೂ ಡೇಸ್ ಇಲ್ಲಿ ಬಂದುಬಿಟ್ಟು ಅವ್ರು ಏನೇನು ಪ್ರೊಸೆಸ್ ಮಾಡೋಕ್ಕೆ ಹೋದಾಗ ಅವಾಗ ತೊಗೊಂಡಿಲ್ಲ ಪೊಲೀಸ್ ಕಂಪ್ಲೇಂಟು ಐ ಡೋಂಟ್ ನೋ ವೈ ದೇ ಹ್ಯಾವ್ ನಾಟ್ ಟೇಕನ್ ಬಟ್ ತೊಗೊಂಡಿಲ್ಲ ತೊಗೊಳ್ದೆ ಇದ್ದಿದ್ದಾಗ ಅವ್ರು ಏನು ಮಾಡ್ಯಾರ ಪಾಪ ಅವ್ರಿಗೆ ಹಿಂದೆ ಮುಂದೆ ಯಾರು ಇಲ್ಲ ಎದುರ್ಕೊಂಡು ಸುಮ್ಮನಾಗಿದ್ದಾರೆ ಈಗ ಅವರು ಧೈರ್ಯ ಏನಕ್ಕೆ ಅಂತ ಹೇಳಿದ್ರೆ ಈಗ ಒಂದು ಪಾಸಿಟಿವ್ ಮೂಮೆಂಟ್ ಸ್ಟಾರ್ಟ್ ಆಗಿದೆ ಏನೋ ಒಂದು ಆಗ್ಬೋದೇನೋ ಅಂತೇಳ್ಬಿಟ್ಟು ಅಲ್ಲಿ ಇವ್ರು ಯಾರೋ ಬಂದು ಯಾರೋ ಬಂದ್ಬಿಟ್ಟು ನಾನು ಹೇಳಿದಾರಲ್ಲ ಆ ಆಧಾರದ ಮೇಲೆ ನನ್ನ ಮಗಳೂ ಏನೋ ಸಿಗ್ಬೋದು ಏನೋ ಒಂದು ಪಾಸಿಟಿವ್ ರೆಸ್ಪಾನ್ಸ ಬಂದಿದ್ದಾರೆ ಸೊ ಹಂಗಾಗಿ ನಾವು ನಾನು ತನಿಖೆ ಆರಂಭ ಆಗಿದೆಯಾ ಆ ವಿಚಾರದ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್ ನಾನು ಅದರಲ್ಲಿಲ್ಲ ನಾನು ಇವರು ಟಿ ವಿಲಿ ನೋಡಿದಾಗ ನಾನು ಇದೆಲ್ಲ ನೋಡ್ದು ನನಗೆ ಮೀಟ್ ಮಾಡಿದರು ಮೀಟ್ ಮಾಡಿದಾಗ ನಾನು ನಮ್ದು ಏನಿಲ್ಲ ಆ ಪ್ರಕಾರ ಕಂಪ್ಲೇಂಟೇ ಕೊಡಬೇಕು ಬೇರೆ ಏನಾದ್ರೂ ಆಪ್ಷನ್ಸ್ ಇಲ್ಲ ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಸೊ ಅದ್ರ ರೆಸ್ಪಾನ್ಸ್ ನೋಡ್ಕೊಂಡು ಫರ್ದರ್ ಲೀಗಲ್ ಆಕ್ಷನ್ ತಗೋಣ ಅಂತ ಹೇಳಿ ಇಲ್ಲ ಇಲ್ಲ ಇನ್ನು ನಾವು ಧರ್ಮಸ್ಥಳಕ್ಕೆ ಹೋಗಿಲ್ಲ ತುಂಬ ಟೂ ತೌಸಂಡ್ ತ್ರೀ ಆಗಿದ್ರಿಂದ ಒಂದು ಎಸ್ ಪಿ ಸಾಹೇಬ್ರು ಮೀಟ್ ಮಾಡಿ ಇದು ಒಂದು ನೋಡೋಣ ಸರ್ ಎಸ್ ಪಿ ಸಾರ್ ಅದೇ ನಿಮ್ಮ ಪ್ರೊಸೆಸ್ ಏನಿದೆ ನಿಮ್ಮ ರೈಟ್ಸ್ ಯಾರು ಇದು ಹಾಂ ಈಗ ಕೊಡ್ತೀವಿ ಎಸ್ ಪಿ ಸಾರ್ ಹೇಳಿರಾ ಅಲ್ಲೋ ಮೀಟ್ ಆಗಿರ್ತೀವಿ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಸರ್ ಇದೆ ಎಸ್ ಪಿ ಸಾಹೇಬಿಂದ ನೋಡೋಣ ಸರ್ ಏನಾಗುತ್ತೆ